ನಮ್ಮ ಅರಸೀಕೆರೆ ತಾಲೂಕಿನ ನಾಗಸಂದ್ರ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ಬಹಳಷ್ಟು ಜನ ನಮ್ಮ ಕಾರ್ಯಕರ್ತರ ವೈಖರ್ಯತೆಯನ್ನು ಮೆಚ್ಚಿ ಇವತ್ತು ಬಹಳಷ್ಟು ಜನ ಕಾಂಗ್ರೆಸ್ನ ತೊರೆದು ಇವತ್ತು ಜೆಡಿಎಸ್ಗೆ ಬರೋಂಥ ಕೆಲಸನ ಮಾಡ್ತಿದ್ರು. ಆದರೆ ಎಲ್ಲರೂ ಕೂಡ ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು, ಪ್ರಮುಖ ನಾಯಕರುಗಳು, ಗ್ರಾಮಸ್ಥ ಪ್ರಮುಖ ನಾಯಕರುಗಳು ಭಾಳಷ್ಟು ಜನ ಇವತ್ತು ಏನು ಆಡಳಿತದಲ್ಲಿ ಇವತ್ತು ಶಾಸಕರಿದ್ದಾರೆ ಅವ್ರನ್ನ ವಿರೋಧಿಸಿ, ಅವರ ಕಾರ್ಯರೂಪಗಳನ್ನ ವಿರೋಧಿಸಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರಿ ಒಂದು ಬಲ ಕೊಡೋ ಅಂಥ ಕೆಲಸನ ಮುಂದಿನ ದಿವಸಗಳಲ್ಲಿ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ವಿಶ್ವಾಸನ ಮಂಡನೆ ಮಾಡ್ತಾ ಇದ್ರು. ಆದರೆ ಇವತ್ತು ಒಂದು ವಿಶೇಷವಾದ ದಿನ. ಯಾಕಂದ್ರೆ ಸಂತೋಷ್ ಅಣ್ಣವ್ರು ಹೇಳ್ದಂಗೆ ತಲತಲಾಂತರದಿಂದ ಕಾಂಗ್ರೆಸ್ನ ಗಟ್ಟಿಯಾಗಿ ಒಂದು ಶಕ್ತಿ ಕೊಟ್ಕೊಂಡ್ಬಂದಂಥ ನಮ್ಮ ಸ್ವಾಮಿಯವರ ಕುಟುಂಬ ಮತ್ತು ಹಾಗೂ ಸ್ವಾಮಿಯವರು ಇವತ್ತು ಅದನ್ನ ತೊರೆದು, ಇವತ್ತು ಕಾಂಗ್ರೆಸ್ನ ತೊರೆದು ಇವತ್ತು ಜೆಡಿಎಸ್ ಬಾವುಟನ ಮತ್ತು ಹಾಗೂ ತನೆ ಹೊತ್ತ ಮಹಿಳೆಯ ಗುರುತಿನ ಒಂದು ಚಿಹ್ನೆನ ಎತ್ತಿಡಿಯ ಅಂತ ಕೆಲಸನ ಮಾಡ್ತೀನಿ, ಆ ಜವಾಬ್ದಾರಿಯನ್ನ ಏರೋ ಅಂತ ಕೆಲಸನ ಮಾಡ್ತೀನಿ ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ಅವರೊಬ್ಬರೇ ಬಂದಿಲ್ಲ, ಜೊತೆಗೆ ನಮ್ಮ ಗಂಗಣ್ಣವ್ರಿರ್ಬೋದು, ಹಾಗೂ ಹನುಮಂತಪ್ಪ ಅವ್ರಿರ್ಬೋದು, ಹಾಗೂ ಅನ್ನಿ ಅಣ್ಣವ್ರಿರ್ಬೋದು, ಹಾಗೂ ಭಾಳಷ್ಟು ಜನ ಅವರ ಬೆಂಬಲಿಗರ ಸದಸ್ಯರುಗಳನ್ನ ಮುಂದಿನ ದಿವಸಗಳಲ್ಲಿ ಅವರುಗಳ್ನೂ ಕರ್ಕೊಬಂದು ವೇದಿಕೆ ಮೇಲೆ ಸೇರಿಸೋವಂಥ ಕಾರ್ಯಕ್ರಮನ ಹಾಗೂ ಸೇರಿಸಿ ಅವ್ರ ಕಡೆಯಿಂದ ಇನ್ನೂ ಹೆಚ್ಚಿನ ಬಲ ಕೊಡುವಂಥ ಕಾರ್ಯಕ್ರಮನ ಮಾಡ್ತೀನಿ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತೇನು ಬಂದಿದ್ದಾರೆ ಅವರಿಗೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದ ಹೇಳ್ತಾ, ಹಾಗೂ ನಮ್ಮ ಪಕ್ಷದಲ್ಲಿ ಅವರು ಒಂದು ಮಾತು ಹೇಳ್ತಾ ಇದ್ರು, ಎಲ್ಲಿ ಗೌರವ ಸಿಗಲ್ವೋ ಅಲ್ಲಿ ನಾನು ಇರೋದಕ್ಕಾಗೋದಿಲ್ಲ ಅಂತ. ಒಬ್ಬ ವ್ಯಕ್ತಿ, ಸ್ವಾಭಿಮಾನ ಇರೋವಂಥ ವ್ಯಕ್ತಿ ಯಾವತ್ತೂ ಕೂಡ ಗೌರವಕ್ಕೆ ಮಾತ್ರ ಬಗ್ತಾನೆ ಬಿಟ್ಟರೆ, ಪ್ರೀತಿ ಮತ್ತು ಗೌರವಕ್ಕೆ ಮಾತ್ರ ಬಗ್ತಾನೆ ಬಿಟ್ಟರೆ ನಿಮ್ಮ ಹಣಕಾಸು ಅಧಿಕಾರಕ್ಕೆ ಬಗ್ಗೋದಿಲ್ಲ ಅನ್ನೋದಕ್ಕೆ ಉದಾಹರಣೆನೇ ಸ್ವಾಮಿಯವರು ಅಂತ ನಾನು ಇವತ್ತು ಹೇಳಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಥಾನಮಾನ ಮತ್ತು ಹಾಗೂ ಗೌರವ ತುಂಬ ಅಂತ ಕೆಲಸನ ನಮ್ಮ ಪಕ್ಷ ಹಾಗೂ ನಮ್ಮ ಸಂತೋಷ್ ಅಣ್ಣವರು ಹಾಗೂ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಪ್ರಮುಖ ನಾಯಕರುಗಳು ಮಾಡ್ತಾರೆ ಅನ್ನೋ ಒಂದು ಭರವಸೆ ಮತ್ತು ಅವ್ರಿಗೆ ಒಂದು ಆಶ್ರಯ ಕೊಟ್ಟು ಈ ಪಕ್ಷ ಅವ್ರನ್ನ ಇನ್ನೂ ಎತ್ತರವಾದಂಥ ಸ್ಥಾನಕ್ಕೆ ತಗೊಂಡೋಗೋವಂಥದ್ರಲ್ಲಿ ಎಲ್ಲದರಲ್ಲೂ ಕೂಡ ನಾವು ಮಾಡ್ತೀವಿ ಅನ್ನೋ ಒಂದು ಕಲ್ಪನೆಗಳನ್ನ ಇವತ್ತು ಹೇಳೋಂಥ ಕೆಲಸನ ಮಾಡ್ತಾ ಇದ್ದೀನಿ ನಾನು.
ಇವತ್ತು ನಾವು ಒಂದಷ್ಟು ಮಾತಾಡಬೇಕಾಗತ್ತೆ. ಇವತ್ತು ನಾವು ಚುನಾವಣೆ ಮಾಡ್ತಿರೋದು ಕೇವಲ ಬರೀ ಪ್ರಜ್ವಲ್ ರೇವಣ್ಣವ್ರ ಚುನಾವಣೆ ಅಲ್ಲ, ಕೇವಲ ದೇವೇಗೌಡರ ಚುನಾವಣೆ ಅಲ್ಲ, ಕೇವಲ ರೇವಣ್ಣವ್ರಿಗೋಸ್ಕರ ಚುನಾವಣೆ ಅಲ್ಲ, ಇಲ್ಲ ಸಂತೋಷ್ ಅವ್ರಿಗೋಸ್ಕರ ಚುನಾವಣೆ ಅಲ್ಲ. ಇವತ್ತು ಚುನಾವಣೆ ನಡೀತಾ ಇರೋಂಥದ್ದು ಒಂದು ಯುದ್ಧ ಅಂತ ಭಾವಿಸ್ಬೇಕಾಗತ್ತೆ. ಆ ಯುದ್ಧದಲ್ಲಿ ಏನು ಅಂದರೆ ಒಂದು ದರ್ಪದ ಯುದ್ಧ, ಒಂದು ಸ್ವಾಭಿಮಾನದ ಪರವಾಗಿರೋಂಥ ಯುದ್ಧ. ಅರಸೀಕೆರೆ ತಾಲೂಕಲ್ಲಿ ಒಂದು ಕಡೆ ದರ್ಪನ ಮೆರಿತಾ ಇರೋಂಥ ಯುದ್ಧ ಆದರೆ, ಒಂದು ಕಡೆ ಸ್ವಾಭಿಮಾನದ ಜನ ನಾವೇನು ಇಲ್ಲಿ ಕುಳ್ತಿದೀವಿ, ನಮ್ಮ ಯುದ್ಧ ಇವತ್ತು ಪ್ರಾರಂಭ ಆಗಿದೆ ಅನ್ನೋದಕ್ಕೆ ನಾವಿವತ್ತು ಒಂದು ಸಂದೇಶ ಕಳ್ಸೋ ಅಂತ ಕೆಲಸ ಮಾಡಬೇಕಾಗತ್ತೆ. ತಪ್ಪು ತಿಳಿಯ.
ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೇನೆ. ಇವತ್ತೆಲ್ಲ 4 ಹನಿ ಮಳೆ ಸುರಿತು ಅಲ್ವೇನಣ್ಣ? ನೀವು ಗಮನಿಸಬೇಕು, ಕೇಂದ್ರ ಸಚಿವರ ಹತ್ರ ಅರಸೀಕೆರೆ ಸಮಗ್ರ ನೀರಾವರಿ ಆಗಬೇಕು ಅಂತ ನಾನು ತಗೊಂಡೋಗಿದ್ದೆ. ಬೊಮ್ಮಾಯಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಹಣಕಾಸು ಇಲಾಖೆಯಲ್ಲಿ ಕ್ಲಿಯರ್ ಮಾಡಿಸಿದ್ದೆ. ಇವ್ರೇನ್ ಹೇಳ್ತಿದ್ರಾಗ, ಊಟಕ್ಕೆ ಕೂತಾಗ ಬಿಕ್ಕಳಿಕೆ ಬಂದಾಗ ನೀರ್ ತರ್ತೀನಿ ಅನ್ನಂಗೆ ಲೋಟ ತಗೊಂಡು ಅಡುಗೆ ಮನೆಗೆ ಹೋಗೋ ಲೆಕ್ಕದಲ್ಲಿ ಬಸ್ ಮಾಡ್ಕೊಂಡು 2 ಸತಿ ಜನ ಕರ್ಕೊಂಡು ಹೋದ್ರು ಇಲ್ಲ ಬೆಂಗಳೂರಿಗೆ. ಇವ್ರು ಪುನೀತ್ ರಾಜ್ಕುಮಾರ್ ತೀರೋದ್ ದಿನ ಹೋದ್ರೆ ಹೋಗ್ಲಿಲ್ವ ಇವರು? ಇವತ್ತು ಆಡಳಿತ ಪಕ್ಷಕ್ಕೆ ಶಾಸಕನಾಗಿ, ಮತ್ತೊಮ್ಮೆ ಗೃಹ ಮಂಡಳಿ ಅಧ್ಯಕ್ಷನಾಗಿ ಈ 10 ತಿಂಗಳಲ್ಲಿ ಎಲ್ಲಾರು ನೀರಾವರಿ ಬಗ್ಗೆ ಮಾತಾಡಿದ್ರಣ್ಣ? ನೀವ್ ಯಾಕೆ ಸುಮ್ನಿದ್ದೀರಾ? ನಿಮ್ ಊರಿಗೆ ಬಂದಾಗ ಕೇಳ್ಬೇಕು, ನಿಮಗೆ ನೀರ್ ಬೇಡವಾ? ಊರಿಗೆ ಬರ್ತಾ ಇಲ್ಲ. ಈಗ ಒಂದ್ ನಿಮಿಷ ಓಡಾಡುವಾಗ ನೀವೆಲ್ಲ ತಡೆದ್ ನಿಲ್ಲಿಸ್ಬೇಕು. ನೋಡಪ್ಪ, ನಮ್ಗೆ 15 ವರ್ಷ ಒಂದ್ ಕತೆ ಹೇಳದೆ, 15 ವರ್ಷ ಏನ್ ಕತೆ ಹೇಳಿದ್ರು? ನಾನ್ ಅಧಿಕಾರದಲ್ಲಿ ಇರ್ಲಿಲ್ಲ, ವಿರೋಧ ಪಕ್ಷ ಶಾಸಕನಾಗಿದ್ದೇನೆ ಕತೆ ಹೇಳಿದ್ರೆ ಇಲ್ವೋ? ಇವತ್ತು ಆಡಳಿತ ಪಕ್ಷ ಸದಸ್ಯ ನೀವು ಏನ್ ಮಾತು ಕೊಟ್ಟಿದ್ರಿ? ನೀರಾವರಿ ಬಗ್ಗೆ ನಿಮ್ ಕಮಿಟ್ಮೆಂಟ್ ಏನಣ್ಣ?
ಬರೋರು ಬರ್ಲಿ, ಸುಮ್ಮನಿರಿ ನೀವು.
ನನಗೆ ನಾರಾಯಣಗಟ್ಟಳ್ಳಿ ಭಾಗದಲ್ಲಿ ಚುನಾವಣೆಗೆ ಇನ್ನು 3 ದಿನ ಇದೆ ನಂಗೆ ಆ ಭಾಗದ ನಮ್ಮ ನಾಯಕರುಗಳು ಹೋಗಿ ಮಾತಾಡಿದಾಗ ನಾಳೆ ಎತ್ತಿನ ಹೊಳೆ ನೀರು ಬಂದ್ಬಿಡುತ್ತೆ ಅಂದ್ರು. ಬಂತೇನಣ್ಣ ನೀರು? ದಯಮಾಡಿ ಅರಸೀಕೆರೆ ನೀರಾವರಿ ಆಗಬೇಕು ಅನ್ನೋದನ್ನ ದೃಷ್ಟಿಲಿ ಇಟ್ಕೊಂಡು ಪ್ರಜ್ವಲ್ ರೇವಣ್ಣರವ್ರಿಗೆ ಹೆಚ್ಚಿನ ಮತಗಳನ್ನ ನೀವು ಹಾಕಿ ಆಶೀರ್ವಾದ ಮಾಡಿದ್ರೆ, ಬಹುಶಃ ಈಗಾಗಲೇ ನಮ್ಮ ನಾಯಕರ ಅಂತ ಮಾನ್ಯ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹೇಳಿದ್ದಾರೆ, ಇನ್ನು 6 ತಿಂಗಳಲ್ಲಿ ಸರ್ಕಾರ ಇರಲ್ಲ ಅನ್ನೋ ಮಾತನ್ನ ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ. ದಯಮಾಡಿ ನಾನು ಈ ನಾಗಸಮುದ್ರದ ಅಲ್ಲೇ ದೇವಸ್ಥಾನದ ಹಿಂಭಾಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆ ಸ್ವಾಮಿ ಆಶೀರ್ವಾದ, ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಕೂಡ ಈ ಬರ ತರ್ತಕ್ಕಂತ ಕುಡಿಯೋ ನೀರಿಗೂ ತತ್ವಾರ ಬರ್ತಕ್ಕಂಥ ಅಭಿವೃದ್ಧಿಗೆ ಹಣ ಇಲ್ಲದಂತ ಸರ್ಕಾರವನ್ನ ನೀವು ತಿರಸ್ಕಾರ ಮಾಡಿ ಕಿತ್ತಾಕ್ಬೇಕು. ಅದನ್ನು ತೆಗಿಬೇಕು ಅಂತಂದ್ರೆ MP ಚುನಾವಣೆಗೆ ನಿಮ್ಮ ಒಂದೊಂದು ಮತ ಅಲ್ಲ, ನಿಮ್ಮ ಜೊತೆಗೆ ಇನ್ನೂ 50-50 ಮತ ಹಾಕೋ ಶಕ್ತಿ ಇರೋರೇ ಎಲ್ಲರೂ ನೀವು ಇಲ್ಲಿ ಬಂದಿರೋದು. ಮೊನ್ನೆ ಪ್ರಜ್ವಲ್ ರೇವಣ್ಣರವರೇ, ಇವ್ರು ಯಾರು ಕೂಡ ನಾವೆಲ್ಲ ಸುಮ್ಮನೆ ಕರ್ಕೊಂಬಂದು 200 300 ಅಲ್ಲ ಇವು. ಇವೆಲ್ಲ ಯಾವುವು ಅಂತಂದ್ರೆ +100 ಇವು. ಕರೆಕ್ಟ್ ಏನಣ್ಣ? ಒಂದ್ಸರ್ತಿ ಪ್ರಜ್ವಲ್ ರೇವಣ್ಣರವ್ರಿಗೆ ಅರಸೀಕೆರೆ ಮೇಲೆ ಬಹಳ ಮಮತೆ, ಅವ್ರಿಗೊಂದು ವಿಶ್ವಾಸ ಇದೆ. ಈ ಬಾರಿ ಚುನಾವಣೆ ಗೆಲುವು ಅರಸೀಕೆರೆ ಭೂ ತೊಳಿತಿದ್ದಂಗೆನೆ ನಾಗಾಲೋಟದಿಂದ ಅವ್ರನ್ನ ಸಂಸದರನ್ನಾಗಿ ಪಾರ್ಲಿಮೆಂಟ್ಗೆ ದಬ್ಬುವಂತ ಕೆಲಸ ಅರಸೀಕೆರೆ ಜನ ನಾವು ಮಾಡ್ತೀವಿ. ಆ ಮಾಡ್ತೀವಿ ಅನ್ನೋದಕ್ಕೆ ವಿಶ್ವಾಸ ಬರ್ಬೇಕಲ್ಲ ಅವ್ರಿಗೆ. ಒಂದ್ಸರ್ತಿ ಜೋರಾಗಿ ತಾಯಿ ಭಾರತ್ ಮಾತೆಗೆ ಜೈಕಾರ ಹಾಕೋ ಮುಖಾಂತರ ನಮ್ಮ ನಾಗಸಮುದ್ರ ಸ್ವಾಮಿ ಅಣ್ಣವ್ರು ಇವತ್ತು ಸೇರ್ಪಡೆ ಆಗಿದ್ದು ಸಾರ್ಥಕ ಆಯ್ತು ಅನ್ನೋ ಸಂದೇಶ. ಜೊತೆಗೆ ಅರಸೀಕೆರೆನಲ್ಲಿ ಇವತ್ತಾನೆ ಮಳೆ ಶುರುವಾಗಿದೆ, ದೇವ್ರ ದಯೆಯಿಂದ ಚೆನ್ನಾಗಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಡ್ತಾ ಒಂದ್ಸರಿ ಜೋರಾಗಿ ತಾಯಿ ಭಾರತ್ ಮಾತೆಗೆ ಜೈಕಾರ ಹಾಕೋಣ. ಎರಡೂ ಕೈ ಎತ್ತಿ ಜೈಕಾರ ಹಾಕ್ಬೇಕು ನೋಡೋಣ.
ಕಾಂಗ್ರೆಸ್ನ ಬಿಟ್ಟು ನನ್ನ ಭಾವನೆ ಹೇಳಬೇಕು ಅಂತಂದ್ರೆ ಯಾರ ವಿರುದ್ಧ, ಯಾವ ವ್ಯಕ್ತಿ ವಿರುದ್ಧ ಅತಿರಿಕ್ತವಾದಂಥ ವೇದನೆ ಏನಲ್ಲ. ನಾವು ಕೂಲಿ ಮಾಡ್ತಕ್ಕಂಥದ್ದನ್ನ ಅಳವಡಿಸ್ಕೊಂಡಿದೀವಿ, ಎಲ್ಲೋದ್ರೂ ಕೂಲಿ ಮಾಡೋ ಅಭ್ಯಾಸ ಕಲ್ತಿದೀವಿ, ಅದನ್ನ ಸಮೃದ್ಧವಾಗಿ ಮಾಡ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಬಟ್ ಏನಂದ್ರೆ ಎಲ್ಲ ಸಮಾಜ, ನಾನು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ, ನಾನು ನನ್ನ ಕುಟುಂಬ ಸಹಸ್ರ ಸಮಾಜಕ್ಕೂ ಕೂಡ ನಾನು ಕೈಲಾದಂಥ ನೆರವು ಮಾಡ್ಕೊಳ್ತ ಬಂದಿದ್ದೀವಿ. ಎಲ್ಲ ಸಮಾಜದವರ ಯುವಕರುಗಳ ಜೊತೆ ಎಲ್ಲ ಸಂದರ್ಭದಲ್ಲೂ ನಾವು ಕಷ್ಟ ಸಂದರ್ಭಗಳಲ್ಲಿ ಹಾಕೊಳ್ತಾ ಎಲ್ಲ ಧಾರ್ಮಿಕ ಸಮಾರಂಭಗಳಲ್ಲಿ, ಶೈಕ್ಷಣಿಕ ಸಮಾರಂಭಗಳಿಗೆ ಮತ್ತು ಸಾಮಾಜಿಕ ಸಮಾರಂಭಗಳಿಗೆ ನಾವು ಕೈಲಾದಂಥ ಸಹಾಯ ಮಾಡ್ಕೊಳ್ತಾ ಸದೃಢವಾದಂಥ ಬೇರು ಮಟ್ಟದ ಸಕ್ರಿಯ ಕಾರ್ಯಕರ್ತನಾಗಿ ನಾನು ಕೆಲಸ ನಿರ್ವಹಿಸಿದ್ದೀನಿ ಅಂತ ನನಗೆ ಆತ್ಮತೃಪ್ತಿ ಇದೆ. ಜೊತೆಗೆ ಕಾಂಗ್ರೆಸ್ಸಿನ ಸೋತಂತ ಸಂದರ್ಭದಲ್ಲೂ ಕೂಡ ಎದೆಗುಂದುತ್ತಾ ಯಾವುದೇ ಅಭ್ಯರ್ಥಿಗಳು ಸುಮ್ಮನಾಗಿ ಬೇಡ, ನಾವು ನಿಷ್ಕ್ರಿಯರಾಗಿದ್ದೀವಿ, ಈ ಸಂದರ್ಭದಲ್ಲಿ ನಮ್ಮ ಕೈಲಿ ಆಗಲ್ಲ ಅನ್ನೋ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ಎಲ್ಲ ತಂಡದವ್ರೊಂದಿಗೆ, ನಾನು ಒಬ್ಬನೇ ಅಂತ ಹೇಳಲ್ಲ, ಎಲ್ಲ ಸಹಕಾರದೊಂದಿಗೆ, ಎಲ್ಲ ಒಂದು ಅಭಿವೃದ್ಧಿ ಸಹಕಾರದೊಂದಿಗೆ ಪ್ರತಿ ಬೂತ್ ಮಟ್ಟದಲ್ಲಿ 276 ಬೂತ್ನು 530 ಕಳಿನೂ ರೀಚ್ ಆಗಿದ್ದೀವಿ. ಕೊರೋನಾ ಸಂದರ್ಭದಿಂದ ಹಿಡಿದು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾವು ನಮ್ಮದೇ ಆದಂಥ ಒಂದು ಛಾಪು ಮೂಡಿಸಿ ಪ್ರತಿ ಬೂಟಲ್ಲೂ ಕೂಡ ನಾವು ನಮ್ಮದೇ ಆದಂಥ ಒಂದು ಸಕ್ರಿಯವಾದಂಥ ಕಾರ್ಯಕರ್ತನ ನೆಲೆ ಹುಟ್ಟಾಕಿದ್ದೀವಿ. ಅದಾದ ನಂತರ ಸಂದರ್ಭದಲ್ಲಿ ಯಾವುದೇ ಅಭ್ಯರ್ಥಿಗಳು ಸೋಲ್ಲಿ ಗೆಲ್ಲಿ ಅವ್ರ ಜೊತೆ ನಾವು ತನು ಮನ ಎಲ್ಲದನ್ನು ಅರ್ಪಿಸ್ಕೊಳ್ತಾ ನಾವು ಕೆಲಸ ಮಾಡಿದ್ದೀವಿ. ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ಬಂದಿಗೆ ಗೆದ್ದಿರ್ತಕ್ಕಂಥ ಶಾಸಕರುಗಳ ಜೊತೆಗೆ ಎಲೆಕ್ಷನ್ಗಿಂತ ಪೂರ್ವಿಕವಾಗಿರಲಿ ನನ್ನ ತನು ಮನನ ಅರ್ಪಿಸಿ ನಾನು ಸಹಕಾರ ಮಾಡಿದ್ದೀನಿ, ಮಾತು ಕೊಟ್ಟಂತೆ ನುಡಿದಿದ್ದೀನಿ. ಕಾಯ ವಾಚ ಮನಸ ಅವ್ರ ಜೊತೆ ನಾನು ಶ್ರದ್ಧೆಯಿಂದ ಕೆಲಸ ಮಾಡಿ ಅವ್ರ ಗೆಲುವಿಗೆ ಅತ್ಯಂತ ಯಶಸ್ವಿ ಪುರುಷ ಅಂತ ನಾನು ಹೇಳ್ಕೊಳ್ಳೋಕೆ, ನಮ್ಮ ತಂಡ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಆದರೆ ಯಾರ ಮೇಲೆ ಭಿನ್ನಹ, ಯಾರ ಮೇಲೆ ಆಕ್ರೋಶ ಅಂತ ಹೊರಕಾಕ್ತೇನೆ ಹೊರಡಬೇಕಾಗಿ ನಾವು ಪಲಾಯನವಾದಿಗಳಲ್ಲ.
ಮನಸ್ಥಿತಿಗೆ ತಕ್ಕಂತೆ ಮಾನಸಿಕವಾಗಿ ವೇದನೆ ಆದರೆ ಯಾವುದೇ ಮನುಷ್ಯ ಎಲ್ಲೂ ಇರಕ್ಕೆ ಸಾಧ್ಯವಿಲ್ಲ. ಆತ್ಮಗೌರವಕ್ಕೆ ಧಕ್ಕೆ ಆದರೆ ಯಾವುದೇ ಗೌರವ ಎಲ್ಲೂ ಇರೋಕ್ಕೆ ಧಕ್ಕೆ ಇಲ್ಲ. ಅದನ್ನು ಪರಿಗಣಿಸ್ಕೊಂಡು ಯಾವುದೇ ಅಧಿಕಾರದ ಆಸೆ ಇಲ್ಲದೆ, ಯಾವುದೇ ನನಗೆ 4 ವರ್ಷ ಇನ್ನೂ ಅಧಿಕಾರ ಇದ್ದಂಕಲೆ, 15 ವರ್ಷ ಅಧಿಕಾರ ಇಲ್ದಾಗ ಇದು ಈ 4 ವರ್ಷ ಅಧಿಕಾರ ಇದ್ದಾಗ ನನಗೆ ಯಾವುದೇ ಅಧಿಕಾರದ ಆಸೆ ಇಲ್ಲದೆ, ಯಾವುದೇ ಪೊಸಿಷನ್ನ ಕೇಳದೆ, ಯಾವುದೇ ಹಣದ ಆಸೆಗೆ ಬೀಳದೆ, ನನ್ನ ನಿಸ್ವಾರ್ಥ ಸೇವೆಯಿಂದ ಸದೃಢ ಸಮಾಜಕ್ಕೆ ಏನಾದರೂ ಮಾಡಿ ನಾವು ಒಂದು ಅಭಿವೃದ್ಧಿ ಪಥದತ್ತ ತಗೊಂಡೋಗ್ಲೇಬೇಕು. ನೆಚ್ಚಿನ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಎಫೆಕ್ಟ್ ಆಗಬಾರ್ದು ಅನ್ನೋ ದೂರಾಲೋಚನೆ ಇಟ್ಕೊಂಡು ಇವತ್ತು ನಾನು ಸ್ವಯಂ ಪ್ರೇರಿತೆಯಿಂದ ನನ್ನ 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 ಆಯ್ಕೆ ಮಾಡಿದಂಥ ಚುನಾಯಿತ ಪ್ರತಿನಿಧಿಯಾಗಿ ಮಾಡಿದಂಥ ನನ್ನ ರಾಜ್ಯಾಧ್ಯಕ್ಷ ಆದಂಥ ಮಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವ್ರಿಗೆ ನಾನು ಈಗ ಆಲ್ರೆಡಿ ರವಾನೆ ಮಾಡಿದ್ದೀನಿ. ತಮ್ಮ ಮುಖಾಂತರನೂ ಕೂಡ ನಾನು ಬಹಿರಂಗಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಏನಂದರೆ ಒಂದೇ ಒಂದೇ ಉತ್ತರ ಹೇಳಬೇಕು ಅಂತಂದರೆ, ಯಾರನ್ನೋ ಯಾರನ್ನೋ ತೇಜಾವಧೆ ಮಾಡಿ, ಯಾರನ್ನೋ ಯಾರನ್ನೋ ನಿರ್ಲಕ್ಷಿಸಿ ನಾವು ಕ್ಷೇತ್ರಕ್ಕೆ ನಾವು ನಂಬ್ಕೊಂಡು ಬಂದಂಥ ಅಭ್ಯರ್ಥಿಗಳಿಗೆ ನಾವು ಎಫೆಕ್ಟ್ ಮಾಡಕ್ಕೆ ರೆಡಿ ಇಲ್ಲ. ನಾವು ಅವ್ರ ಜೊತೆ ಸದೃಢವಾಗಿ ಏನು ಮಾತು ಕೊಟ್ಟು ನಿಂತಿದ್ದೀವಿ. MP ಎಲೆಕ್ಷನ್ನಿಗೆ ನಾವು ಪೂರ್ವಕವಾಗಿ ದುಡಿದು ನಮ್ಮ ಈ ಒಂದು ತಂಡ ಏನು ಸೇರ್ಕೊಂಡಿದೆ ಇವತ್ತು ಬಹಿರಂಗವಾಗಿ ಅದನ್ನು ಸದೃಢವಾಗಿ ತೋರಿಸಿ ಬೂತಲ್ಲಿ ಮಾತಾಡಿಸ್ತೀವಿ.